ಹಾಯ್ ಫ್ರೆಂಡ್ಸ್, ಕೇಂದ್ರ ಸರ್ಕಾರದ ctet ಅಂದರೆ Central Teacher Eligibility Test December ಆವೃತ್ತಿಯ ಒಂದು ಈ ctet ಇದೀಗ ಅಧಿಕೃತವಾಗಿ ಪ್ರಕಟಣೆಗೊಂಡಿದೆ. ಆದರೆ ಇದನ್ನು ಡಿಸೆಂಬರ್ನಲ್ಲಿ ನಡೆಸುವ ಬದಲಿಗೆ ಫೆಬ್ರವರಿಯಲ್ಲಿ ಎಕ್ಸಾಮನ್ನು ನಡೆಸಲು ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೊರಡಿಸಲಾಗಿದೆ. ನೋಡ್ಬೋದು ಇಲ್ಲಿ ಪಬ್ಲಿಕ್ ನೋಟಿಸು. ctet ಅಂದರೆ ಇಪ್ಪತ್ತೊಂದನೇ ಆವೃತ್ತಿಯ ctet ಎಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ಸಂಡೇ ಎರಡೂ ಪೇಪರ್ಗಳಿಗೆ, ಅಂದರೆ ಪೇಪರ್ ಒನ್ ಮತ್ತು ಪೇಪರ್ ಟೂಗಳಿಗೆ ಆವತ್ತಿನ ದಿನ ಒಟ್ಟು ನೂರ ಮೂವತ್ತೆರಡು ಸಿಟಿಯಲ್ಲಿ, ಇಂಡಿಯಾದಾದ್ಯಂತ ನೂರ ಮೂವತ್ತೆರಡು ಸಿಟಿಯಲ್ಲಿ ಈ ctet ಪರೀಕ್ಷೆಯನ್ನು ನಡೆಸಲು ತೀರ್ಮಾನಿಸಲಾಗಿದೆ. ಈ ಕುರಿತು ಅಧಿಕೃತ ಅಧಿಸೂಚನೆಯನ್ನು ಶೀಘ್ರದಲ್ಲೇ ಪ್ರಕಟಿಸಲಾಗುತ್ತದೆ. ಪೇಪರ್ ಒನ್ನಿಗೆ ಡಿ ಎಲ್ ಇ ಡಿ ಅಥವಾ ಡಿ ಇ ಡಿಯನ್ನು ಪಾಸಾಗಿ ಅಥವಾ ಅಪೀರಿಂಗ್ ಇರುವಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು. ಪೇಪರ್ ಟೂಗೆ ಡಿಗ್ರಿ ಪ್ಲಸ್ ಬಿ ಎಡ್ ಅಥವಾ ಡಿ ಎಡ್ ಪ್ಲಸ್ ಡಿಗ್ರಿ ಪಾಸಾದಂಥ ಅಥವಾ ಅಪೀರಿಂಗ್ ಇರುವಂಥ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. Paper one one to fifth ಶಿಕ್ಷಕರಾಗಲು, paper two six to eight ಶಿಕ್ಷಕರಾಗಲು ಒಂದು ಅರ್ಹತಾ ಪರೀಕ್ಷೆಯಾಗಿದೆ. ಈ ಕುರಿತಂತೆ ಸದ್ಯದರಲ್ಲಿ ಅಧಿಸೂಚನೆಯನ್ನು ಪ್ರಕಟಿಸಲಾಗುತ್ತದೆ ಎಂದು ಈ ಒಂದು ನೋಟಿಫಿಕೇಷನಲ್ಲಿ ಹೇಳಲಾಗಿದೆ. ಆದ್ದರಿಂದ ಕರ್ನಾಟಕದ ಕೆ ಟಿ ಇ ಟಿ ಈಗಾಗಲೇ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಅದರೊಂದಿಗೆ ctet ಸೆಂಟ್ರಲ್ ಗೌರ್ಮೆಂಟಲ್ಲಿ ಕರೆಯಲಾಗಿರ್ತಕ್ಕಂಥ ಯಾವುದೇ ರೀತಿಯ ಶಿಕ್ಷಕ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ctet pass ಆಗುವುದು ಅನಿವಾರ್ಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.